ಓಂ ಶ್ರೀ ರಾಘವೇಂದ್ರಾಯ ನಮಃ. ಇಂದಿನ ವಿಡಿಯೋನಲ್ಲಿ ರಾಯರ 48 ದಿನದ ವ್ರತ ಹೇಗೆ ಮಾಡುವಂಥದ್ದು ಅನ್ನುವಂತಹ ಒಂದು ಸಂಪೂರ್ಣವಾದಂತಹ ಡೀಟೇಲ್ಸ್ ಇರುವಂತಹ ವಿಡಿಯೋವನ್ನು ಹಾಕಿದ್ದೆ. ವ್ರತ ಸಮಾಪ್ತಿಯ ಬಗ್ಗೆ ಅದರಲ್ಲಿ ಹೇಳಿರಲಿಲ್ಲ. ರಾಯರ 21 ದಿನದ ವ್ರತವೇ ಆಗಲಿ ಅಥವಾ 48 ದಿನದ ವ್ರತವನ್ನೇ ಆಗಲಿ, ನಾವು ಪರಿಪೂರ್ಣವಾಗಿ ಮುಗಿಸಿದ್ದಾದ್ಮೇಲೆ ಕೊನೆಯ ದಿನ ಈ ರೀತಿ ಸಮಾಪ್ತಿ ಮಾಡಬೇಕು. ನಿಮ್ಮ ವ್ರತದ ದಿನ ಯಾವತ್ತೇ ಕೊನೆ ಆದರೂ ಪರವಾಗಿಲ್ಲ, ಆವತ್ತು ನೀವೇನು ಮಾಡಬೇಕು ಅಂತಂದರೆ ರಾಯರ ಫೋಟೋವನ್ನು ಮೊದಲು ಒರೆಸ್ಕೋಬೇಕು. ಒರೆಸ್ಕೊಂಡು ಗಂಧವನ್ನು ಹಚ್ಚಿ ತುಳಸಿ ಹೂಮಾಲೆಗಳನ್ನು ಹಾಕಿ ರಾಯರಿಗೆ ಅಲಂಕಾರ ಮಾಡಿಕೊಡಿ. 2 ತುಪ್ಪದ ದೀಪವನ್ನು ರಾಯರಿಗೆ ಹಚ್ಚಿ. ಎಷ್ಟೋ ಜನರಿಗೆ ರಾಯರ ಈ ವ್ರತ ಸಮಾಪ್ತಿ ಆಗೋದ್ರೊಳಗೇನೆ ಅವರ ಸಂಕಲ್ಪ ಈಡೇರಿರುತ್ತೆ. ಈಡೇರಿಲ್ಲ ಅಂದರೆ ತೊಂದರೆ ಇಲ್ಲ, ನೀವು ಮಾಡಿರುವಂತಹ ಪೂಜೆಯ ಫಲ ಎಲ್ಲೂ ಹೋಗಿರಲ್ಲ, ರಾಯರ ಹತ್ರ ಖಂಡಿತ ಇರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಇರಬೇಕಷ್ಟೆ ನೀವು. ರಾಯರಿಗೆ ಕೊನೆಯ ದಿನ ಹಬ್ಬದ ಅಡುಗೆಯನ್ನು ಮಾಡಿ, ಏನೇ ಮಾಡಿದ್ರೂ ಪರವಾಗಿಲ್ಲ. ಆದರೆ ನೀವು ರಾಯರಿಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಿ ಮಾಡಿದಂತಹ ಪದಾರ್ಥವನ್ನು ಯಾವುದೇ ಕಾರಣಕ್ಕೂ ನೈವೇದ್ಯಕ್ಕೆ ಇಡೋದಕ್ಕೆ ಬರೋದಿಲ್ಲ. ಅದು ಯಾವತ್ತೇ ಆಗಲಿ, ವ್ರತದ ಎಂಡಿಂಗ್ ದಿನ ಅಂತಲ್ಲ, ನೀವು ಯಾವತ್ತೂ ಕೂಡ ರಾಯರಿಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಿರೋದನ್ನು ನೈವೇದ್ಯಕ್ಕೆ ಇಡಬಾರ್ದು. ಇಟ್ಟರು ರಾಯರು ಸ್ವೀಕಾರ ಮಾಡೋದಿಲ್ಲ, ನಮಗೆ ದೋಷ ಬರುತ್ತೆ. ಬಾಳೆಹಣ್ಣನ್ನು ಇಟ್ಬಿಟ್ಟು ಕಾಯನ್ನು ಒಡೆದು ರಾಯರ ವ್ರತವನ್ನು ಮುಗಿಸಿ ಅವತ್ತಿನ ದಿನ ಮಠಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬನ್ನಿ. ನೀವು ಏನು ಸಂಕಲ್ಪ ಮಾಡಿಕೊಂಡು ರಾಯರ ಪೂಜೆಯನ್ನು ಹಿಡ್ದಿರ್ತೀರ ಈ ವ್ರತವನ್ನು, ಈ ವ್ರತಕ್ಕೆ ಸಂಬಂಧಪಟ್ಟಂತೆ, ನಿಮ್ಮ ಸಮಸ್ಯೆಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ದೇವರ ಹರಕೆ ಇದ್ದರೆ ಅಥವಾ ತೊಂದರೆ ಇದ್ದರೆ ಯಾರ ಮೂಲಕ ಆದರೂ ರಾಯರು ಸೂಚನೆ ಕೊಟ್ಟಿರ್ತಾರೆ. ಈಗ ನೀವು ರಾಯರನ್ನು ಕೇಳ್ಕೊತೀರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ, ರಾಯರು ನಿಮ್ಮೆದುರಿಗೆ ಪ್ರತ್ಯಕ್ಷವಾಗಿ ಇನ್ನು ನಿಮ್ಗೆ ಏನು ಸಮಸ್ಯೆ ಇದೆ ಅನ್ನೋದನ್ನು ಅವರೇ ಹೇಳಲ್ಲ, ಯಾರ ಮೂಲಕ ಆದರೂ ಗೊತ್ತುಪಡಿಸ್ತಾರೆ. ಅಂತಂದರೆ ಈಗ ಸಂತಾನ ಅಪೇಕ್ಷೆ ಇಟ್ಕೊಂಡು ವ್ರತ ಮಾಡಿರ್ತೀರ, ಈಗ ಎಲ್ಲ ಚೆಕಪ್ ಮಾಡಿಸ್ಕೊಂಡ್ರು ಹಾಸ್ಪಿಟಲ್ಗಳಲ್ಲಿ ಏನು ಹೇಳ್ತಾರೆ, ನಿಮ್ಮ ಗಂಡ ಹೆಂಡ್ತಿಗೆ ಏನೂ ತೊಂದರೆ ಇಲ್ಲ ಅಂತಾರೆ. ಏನು ಅಲ್ಲಿ ತೊಂದರೆಗಳಾಗಿರ್ಬೋದು? ಸಾಮಾನ್ಯವಾಗಿ ತಲೆತಲಾಂತರದಿಂದ ಬಂದಂತಹ ದೇವರ ಪೂಜೆಗಳನ್ನು, ಹರಕೆಗಳನ್ನೇನಾದರೂ ನಿಲ್ಲಿಸ್ಕೊಂಡಿರ್ತೀರ, ದೇವರ ಕಾರ್ಯಗಳನ್ನು ಮನೆಯಲ್ಲಿ ನಿಲ್ಲಿಸ್ಕೊಂಡಿರ್ತೀರ, ಅಥವಾ ನಿಮ್ಮ ಗ್ರಹಗತಿಗಳಲ್ಲಿ ಏನಾದರೂ ತೊಂದರೆ ಇದ್ದರೆ ಇಂತಹದ್ದನ್ನು ಯಾರ ಮೂಲಕನಾದರೂ ಸೂಚನೆ ಕೊಡ್ತಾರೆ. ಅದನ್ನು ನೀವು ಅರ್ಥಕೊಂಡು ದೇವರ ಕಾರ್ಯಗಳನ್ನ ಮಾಡೋದು, ಹರಕೆ ಇದೆ ಅಂತ ಯಾರ ಬಾಯಲ್ಲಾದರೂ ಬಂದಾಗ ಅದನ್ನು ತೀರಿಸ್ಬಿಡೋದು, ಇಲ್ಲ ಅಂತಂದರೆ ಏನಾದರೂ ದೋಷಗಳಿದ್ದಾಗ ಜಾತಕದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳಿ. ಆವಾಗ ಏನು ಸಂಕಲ್ಪ ಮಾಡ್ಕೊಂಡಿರ್ತೀರ ಅದು ಈಡೇರೋದಕ್ಕೆ ನಿಮಗೆ ದಾರಿ ಆಗುತ್ತೆ. ಮಾಡಿರುವಂತಹ ವ್ರತದ ಪೂಜಾ ಫಲ ಎಲ್ಲೂ ಹೋಗೋದಿಲ್ಲ. ಅದು ಒಂದೆರಡು ದಿನ ತಡ ಆದ್ರೂ ಸಹ ಸಮಯ ಬಂದಾಗ ರಾಯರು ಖಂಡಿತ ನಿಮಗೆ ಅದನ್ನು ದಯಪಾಲಿಸ್ತಾರೆ. ನನಗೆ ಸುಮಾರಷ್ಟು ಜನ ಈ ವ್ರತವನ್ನು ಹಾಕಿರೋದನ್ನು ನೋಡಿ ಅವರು ಮನೆಗಳಲ್ಲಿ ಮಾಡಿ ಅಂತಂದರೆ ಅವರು ರಾಯರ ಪೂಜೆಗಳನ್ನು ಮಾಡಿದಾಗಿನಿಂದಲೂ ಸಹ ಅವರು ಹೂಪ್ರಸಾದಗಳನ್ನ ಕಂಡಂಥವ್ರಲ್ಲ. ಈ ವ್ರತಗಳನ್ನು ಮಾಡಿದ್ದಾದ ಮೇಲೆ ಮನೆಯಲ್ಲಿ ವ್ರತ ಹಿಡಿದಾಗ ರಾಯರಿಂದ ಹೂಪ್ರಸಾದ ಆಗಿದೆ. ಆ ವಿಡಿಯೋಸನ್ನು ಕಳಿಸ್ತಾರೆ, ಮೆಸೇಜ್ಗಳನ್ನು ಮಾಡ್ತಾರೆ, ಬಹಳ ಸಂತೋಷ ಆಗುತ್ತೆ. ಅವರು ಮಾಡಿರುವಂತಹ ಒಂದು ಮೆಸೇಜನ್ನು ನೋಡಿ ಬಹಳ ಸಂತೋಷ. ನಿಮ್ಗೆ ಏನಕ್ಕೆ ಈ ಫೋಟೋನ ನಾನು ಇಲ್ಲಿ ಹಾಕ್ತಾ ಇದ್ದೀನಿ ಅಂತಂದರೆ, ನೀವು ರಾಯರ ಸೇವೆ ವ್ರತಗಳನ್ನು ಮಾಡಿದಾಗ ರಾಯರು ಖಂಡಿತ ನಿಮಗೂ ಸಹ ಮನೆಗಳಲ್ಲಿ ಹೂಪ್ರಸಾದವನ್ನು ಅನುಗ್ರಹ ಮಾಡ್ತಾರೆ, ನಿಮಗೂ ಒಲಿತಾರೆ. ಅದನ್ನು ಬಿಟ್ಟು ಅವ್ರಿವ್ರ ಹತ್ರ ಪ್ರಸಾದ ಕೇಳಿ ಅಂತ ಹೇಳಿ ಗೋಗರಿತಿರಲ್ಲ, ಅವ್ರಿಗೆ ಒಂದು ಇನ್ಸ್ಪಿರೇಷನ್ ಬರಲಿ ಅಂತಷ್ಟೇ ನಾನು ಈ ಒಂದು ಫೋಟೋವನ್ನು ಹಾಕಿದ್ದು. ದಯವಿಟ್ಟು ನೀವು ಮನನಲ್ಲಿ ನಿಮ್ಮ ದೇಹವನ್ನು ದಂಡಿಸಿ ನಿಮ್ಮ ಸಮಯವನ್ನು ಕೊಟ್ಟು ರಾಯರಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡಿ, ಆಗಷ್ಟೇ ನಿಮಗೆ ರಾಯರು ಒಲಿತಾರೆ. ಬಿಟ್ಟರೆ ಏನೂ ಮಾಡ್ದಲೇ ನೀವು ಈಗ ಯಾರನ್ನೋ ಹೂಪ್ರಸಾದ ಕೇಳಿ ಅಂತಂದು ಕೇಳಿದ ತಕ್ಷಣ ನಿಮಗೆ ಪರಿಹಾರ ಖಂಡಿತ ಸಿಗ. ಎಲ್ರಿಗೂ ನಮಸ್ಕಾರ. ರಾಯರು ಒಳ್ಳೆಯದನ್ನು ಮಾಡಲಿ.